Hi friends, welcome back to my channel. ಇವತ್ತು ಒಂದು ರೆಮಿಡಿ ಮಾಡ್ತಾಯಿದ್ದೀನಿ. ಸೊ ಗುರುವಾರ ಗುರುವಾರ ಪ್ರತಿ ಗುರುವಾರ ನಾವು ಈ ಥರ ಮಾಡೋದ್ರಿಂದ ನಾವು ವರ್ಷ 2 ವರ್ಷ ಆದರೂ ಗೋಲ್ಡ್ ತೊಗೊಳಕ್ಕಾಗದೆ ನಾವೇನಾದರೂ ಎಷ್ಟು ದುಡಿದ್ರು ಇಷ್ಟ ಕಷ್ಟಪಟ್ಟರು ನಾವು ಒಂದು ಚಿನ್ನ ತೊಗೊಳಕ್ಕಾಗಲ್ಲ, 1 ಗ್ರಾಮ್ ಚಿನ್ನ ತೊಗೊಳಕ್ಕಾಗಲ್ಲ ಅನ್ನೋರು ತುಂಬ ಜನನೇ ಇದ್ದಾರೆ. ಸೊ ಅವ್ರಿಗೆಲ್ಲ ಯಾರ್ಯಾರಲ್ಲಿ ಗೋಲ್ಡೆಲ್ಲ ಇಷ್ಟಪಡೋರು ಈ ಥರ ರೆಮಿಡಿ ಮಾಡ್ಕೊಂಡು ನೋಡಿ. ಖಂಡಿತವಾಗ್ಲೂ ನೀವು ವರ್ಷ ಅನ್ನೋಷ್ಟರಲ್ಲಿ 2-3 ಟೈಮ್ ಅಥವಾ 2 ಟೈಮ್ ಕಂಪಲ್ಸರಿ 1 ಟೈಮ್ ಆದರೂ ನೀವು ತೆಗೆದೇ ತೆಗಿತೀರಾ. ನೀವು ಈ ಥರ ರೆಮಿಡಿ 1 ಟೈಮ್ ಮಾಡಿ ನೋಡಿ. 1 ಟೈಮ್ ಅಲ್ಲ, ಮನುಷ್ಯನಿಗೆ ಆಸೆ ಅಂತ ಏನೂ ಇಲ್ಲ, ಎಷ್ಟು ಮಾಡಿದ್ರು ನಮ್ಗೆ ಬೇಕು ಅಂತ ಅನ್ನಿಸ್ತಾ ಇರುತ್ತಲ್ಲ. ಸೊ ಹಾಗೆ ಕಂಟಿನ್ಯೂಸ್ ಆಗಿ ಪ್ರತಿ ಗುರುವಾರ ಗುರುವಾರ ಸಂಜೆ 5:30 6:30 ಒಳಗೆ ಮಾಡಬೇಕು. ಸೊ ಈ ರೆಮಿಡಿ ಮಾಡೋದ್ರಿಂದ ನಿಮಗೆ ನೀವು ಅದು ತಗೊಳ್ಳೋಕ್ಕೆ ಯಾವ ರೀತಿ ಬೇಕಾದರೂ ನಿಮಗೆ ಅವಕಾಶ ಆಗಿ ಬರುತ್ತೆ, ಕಾಲ ಕೂಡಿ ಬರುತ್ತೆ. ಸೊ ನೀವು ತಗೊಳಕ್ಕಾಗಲ್ಲ ಅಂತ ಯೋಚನೆ ಮಾಡೋರೆಲ್ಲ ಈ ಥರ ಫಾಲೋ ಮಾಡಿ. ಪ್ರತಿ ಗುರುವಾರ ಸಂಜೆ ಮಾಡಬೇಕು. ತಲೆ ಸ್ನಾನ ಮಾಡಿ ಆವತ್ತಿನ ದಿನ ನಾನ್ ವೆಜ್ ಎಲ್ಲ ತಿನ್ನಬಾರ್ದು, ನಾನ್ ವೆಜ್ ಕೂಡ ಮಾಡಬಾರ್ದು ಮನೇಲಿ. ಸೊ ನೀವು ಆವತ್ತು ಈ ಥರ ಮಾಡೋದ್ರಿಂದ, ಪ್ರತಿ ಗುರುವಾರ ಮಾಡೋದ್ರಿಂದ ನೀವು ಆದಷ್ಟು 6 ಮಂತು 1 ಇಯರ್ ಅನ್ನೋಷ್ಟರಲ್ಲಿ ನೀವು ಒಂದೊಂದು ಗೋಲ್ಡ್ ತೊಗೊಳ್ತಾನೆ ಇರ್ತೀರ. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ, ಈ ರೆಮಿಡಿ ಮಾಡಿ, ಆವಾಗ ನಿಮಗೆ ಗೊತ್ತಾಗ್ತಾ ಇರತ್ತೆ. ಸೊ ಈಗ ಮಾಡೋದನ್ನ ತೋರಿಸ್ತೀನಿ, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ನೋಡಿ, ಈ ಥರ ಪುಟ್ಟದಾಗಿರೋ ಒಂದು ರಾಗಿ ಚೊಂಬು ತಗೊಳ್ಳಿ. ಈ ಥರ ಚೊಂಬು ಫುಲ್ಲು ಶುದ್ಧವಾಗಿರೋ ಗಂಗಾಜಲ ಅಂದರೆ ನೀರು ನೀಟಾಗಿ ಫುಲ್ ಮಾಡ್ಕೊಳ್ಳಿ. ಇದರಲ್ಲಿ ನಾವೀಗ ಒಂದು ಕಾಯಿನ್ ಹಾಕಬೇಕು. ನೋಡಿ, ಈ ಥರ ಒಂದು ಕಾಯಿನ್, ಹಾಗೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ನೋಡಿ. ಇದು ಉಂಗುರದ ಬೆರಳಿದೆಯಲ್ಲ, ಈ ಬೆರಳಲ್ಲೇ ನಾವು ಸ್ವಸ್ತಿಕ್ ಬರಿಬೇಕು. ಸ್ವಸ್ತಿಕ್ ಈ ಥರ ಬರ್ಕೋಬೇಕಾಗತ್ತೆ. ಈ ಥರ ಪ್ರತಿ ಗುರುವಾರ ನೀವು ಸಂಜೆ ನಾವೇನೇ ಲಕ್ಷ್ಮಿನ ಆಕರ್ಷಣೆ ವಶೀಕರಣ ಅಂತ ಏನು ಹೇಳ್ತಾರೆ, ಲಕ್ಷ್ಮಿನ ನಾವು ಏನೇ ಲಕ್ಷ್ಮಿ ಅನುಗ್ರಹ ಪಡಿಬೇಕು ಅಂದರೆ ನಾವು ಗುರುವಾರ ರೆಮಿಡೀಸ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನಾವು ಶುಕ್ರವಾರ ಲಕ್ಷ್ಮಿ ಪೂಜೆ ಮಾಡಬೇಕೇ ಹೊರತು ಲಕ್ಷ್ಮಿನ ನಾವು ಏನೇ ಒಲಿಸ್ಕೋಬೇಕು ಅಂದ್ರೂ ಧನಲಕ್ಷ್ಮಿ ಆಗಲಿ ಧಾನ್ಯಲಕ್ಷ್ಮಿ ಆಗಲಿ ಇವ್ರನ್ನ ಒಲಿಸ್ಕೋಬೇಕಾದ್ರೆ ನಾವು ಗುರುವಾರ ರೆಮಿಡೀಸ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಸ್ವಸ್ತಿಕ್ ಬರ್ಕೊಂಡು ಅದು ಗಂಧದಲ್ಲಿ ಬರಿಬೇಕು. ಗಂಧದಲ್ಲಿ ಬರೆದು ಈ ಥರ ಒಂದು ಬೊಟ್ಟನ್ನಿಟ್ಟು ಸೊ ನಾವು ಇಲ್ಲಿ ಈಶಾನ್ಯ ಮೂಲೆಯಲ್ಲಿ ಇಡಬೇಕಾಗತ್ತೆ. ಗೊತ್ತಾಯ್ತಾ? ನಮಗೆ ನಮ್ಮನೇಲಿ ಈಶಾನ್ಯ ಮೂಲೆ ಈ ಸೈಡ್ ಬರುತ್ತೆ. ಸೊ ನಾನು ಅಲ್ಲಿಟ್ಟಿದ್ದೀನಿ. ಸೊ ಈಶಾನ್ಯ ಭಾಗದಲ್ಲೇ ನಾವು ಗಂಗಾಜಲನ ತುಂಬಿಸಿ ರಾಗಿ ಬಿಂದಿಗೆಯಲ್ಲಿ ಇಡಬೇಕಾಗತ್ತೆ. ಆ ಥರ ಇಟ್ಟು ಸೊ ನಾವು ಈ ಥರ ಪುಟ್ಟ ಪುಟ್ಟದಾಗಿ ಎರಡು ರಾಗಿ ದೀಪಗಳಲ್ಲಿ ತಗೋಬೇಕು. ಸೊ ನಾವು ರಾಗಿ ದೀಪದಲ್ಲೇ ದೀಪ ಹಚ್ಬೇಕಾಗತ್ತೆ ಫ್ರೆಂಡ್ಸ್. ಇದಕ್ಕೇನಂದ್ರೆ ನಾವು ಇದಕ್ಕೆ ತುಪ್ಪನೇ ಹಾಕಿ ದೀಪ ಹಚ್ಬೇಕಾಗತ್ತೆ. ತುಪ್ಪ ಹಾಕಕ್ಕಾಗಲ್ಲ ಅನ್ನೋರು ಕೊಬ್ಬರಿ ಎಣ್ಣೆ ಕೂಡ ನಾವು ಸೇರಿಸ್ಕೊಂಡು ದೀಪ ಹಚ್ಬೋದು.
ಸೊ ಈಗ ನಾವು ರಾಗಿ ದೀಪಗಳನ್ನೇ ಹಚ್ಚಬೇಕಾಗುತ್ತೆ.
ಸೊ ಇದನ್ನ
ಈ ರಾಗಿ ಚೊಂಬು, ರಾಗಿ ದೀಪಗಳು ಬೇಕು.
ಈ ತರ.
ಸೊ ನಾವಿದಕ್ಕೆ ಮನೆಯಲ್ಲಿ ಮಾಡಿರುವಂಥ ತುಪ್ಪ ಇದೆಯಲ್ಲ, ಸೊ ನಾನು ಅದಕ್ಕೆ ಯಾವಾಗ್ಲೂ ತುಪ್ಪದಲ್ಲಿ ಏಲಕ್ಕಿ ಲವಂಗ ಹಾಕಿಟ್ಟಿರ್ತೀನಿ. ಅದು ಲಕ್ಷ್ಮಿಗೆ ತುಂಬ ಇಷ್ಟವಾಗಿರೋ ವಸ್ತುಗಳಾಗಿರುತ್ತೆ. ಸೊ ಈಗ ನಾವು ತುಪ್ಪನ ಸೇರಿಸ್ಕೊಂಡಿದ್ದೀವಿ ಎರಡು ದೀಪಗಳಿಗೆ. ಎರಡು ದೀಪಕ್ಕೂ ನಾವು ತುಪ್ಪ ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಬಳಸಬೇಕಾಗತ್ತೆ. ನಾನು ಯಾವಾಗಲೂ ಹೇಳ್ದಂಗೆ ನಾನು ಪೂಜೆಗೆ ಅಂತ ಬಳಸೋದು ಎಣ್ಣೆಗೆ ಏಲಕ್ಕಿ ಲವಂಗ ಹಾಕಿಟ್ಟಿಟ್ಕೊಂಡಿರ್ತೀನಿ. ಸೊ ಈಗ ನಾವು ಫಸ್ಟು ದೀಪಕ್ಕೆ ತುಪ್ಪ ಹಾಕಿ ನಂತರ ನಾವು ಅದಕ್ಕೆ ಬತ್ತಿ ಹಾಕಬೇಕಾಗತ್ತೆ. ಫಸ್ಟ್ ನಾವು ಬತ್ತಿ ಹಾಕಿ ಆಮೇಲೆ ಎಣ್ಣೆ ತುಪ್ಪ ಈ ಥರ ಏನೂ ಹಾಕಬಾರ್ದು. ಫಸ್ಟ್ ನಾವು ತುಪ್ಪ ಹಾಕಿ ಆಮೇಲೆ ಬತ್ತಿನ ಸೇರಿಸ್ಕೋಬೇಕು. ಅದು ನಾವು ಸಿಂಗಲ್ ಕೂಡ ಸೇರಿಸ್ಕೋಬಾರ್ದು, ಎರಡೆರಡು ಬತ್ತಿಯಾಗಿ ಸೇರಿಸ್ಕೋಬೇಕಾಗತ್ತೆ. ಸೊ ಎರಡು ಬತ್ತಿಯಾಗಿ ಸೇರಿಸಿ ಆಮೇಲೆ ಮನೇಲಿರೋ ದೀಪಗಳು ಕೂಡ ನಾವು ಆಯಿಲ್ನ ಸೇರಿಸ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಇದನ್ನು ಮಾಡ್ತಾ ಹೋಗಿ ನೀವು, ನಿಮಗೆ ಗೊತ್ತಾಗುತ್ತೆ ಇದನ್ನು ಬಿಡಬಾರ್ದು ಅಂತ. ಸೊ ಈಗ ನಾನು ತುಪ್ಪ ಹಾಕಿ ಆಗಿದೆ. ಇವಾಗ ನಾವು ಈ ಮ್ಯಾಚ್ ಬಾಕ್ಸಲ್ಲಿ ನಾವು ಯಾವಾಗ್ಲೂ ದೀಪಗಳನ್ನ ಅಂಟಿಸ್ಬಾರ್ದು. ಸೊ ನಾನು ಇವಾಗ ಅಂಟಿಸ್ತಾ ಇದ್ದೀನಿ, ಯಾಕೆಂದರೆ ಪೂಜೆ ಟೈಮಲ್ಲಿ ಕೂತ್ಕೊಂಡ್ರೆ ಮೇಲೆ ಏಳಬಾರ್ದು. ಎಲ್ಲ ನಾವು ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ತಂದಿಟ್ಕೊಂಡು ಕೂತ್ಕೋಬೇಕಾಗತ್ತೆ. ಏಕಬತ್ತಿ ಆರತಿಯಲ್ಲಿ ಮಾಡಬೇಕಾಗತ್ತೆ. ದೀಪಗಳನ್ನ ಅಂಟಿಸೋದ್ರಿಂದ ಏಕಬತ್ತಿ ಆರತಿಯಲ್ಲೇ ನಾವು ಎಲ್ಲ ದೀಪಗಳನ್ನು ಅಂಟಿಸ್ಕೋಬೇಕು. ಈ ವರಮಹಾಲಕ್ಷ್ಮಿ ಪೂಜೆ ಈ ಥರ ಎಲ್ಲ ಬಂದಾಗ ಹಾಗೆ ಮಾಡಬೇಕು. ಸೊ ಈಗ ದೀಪಕ್ಕೆ ದೀಪ ಹಚ್ಚಿದ ಮೇಲೆ ನಾವು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೋಬೇಕಾಗತ್ತೆ. ದೀಪ ಹಚ್ಚೋಕ್ಕೆ ಮುಂಚೆನೇ ಇಡಬಾರ್ದು, ಹಚ್ಚಿ ಆದಮೇಲೆ ನಾವು ಅದಕ್ಕೆ.
ಓಕೆ ಫ್ರೆಂಡ್ಸ್, ಈಗ ನೋಡಿ ನಾವು ಈ ಥರ ಫಸ್ಟು ನಾವು ಕುಂಕುಮ ದೀಪ ಹಚ್ಚಿ ಆಮೇಲೆ ಕುಂಕುಮ ಇಡಬೇಕಾಗತ್ತೆ. ಇದು ಮನೇಲಿ ಹಚ್ಚೋ ಡೈಲಿ ದೀಪಗಳು. ಪ್ರತಿ ಗುರುವಾರ ಶುಕ್ರವಾರ ಫ್ರೆಂಡ್ಸ್ ನಾವು ತುಪ್ಪದ ದೀಪ ಹಚ್ಚೋಕೆ ಟ್ರೈ ಮಾಡಿ. ಸೊ ಅದು ಆಗಿಲ್ಲ ಅಂದರೆ ಒಂದು ಪಕ್ಷ ನಾವು ಆಮೇಲೆ ಕೊಬ್ಬರಿ ಎಣ್ಣೆ ದೀಪನಾದರೂ ಹಚ್ಕೋಬಹುದು. ಸೊ ಫ್ರೆಂಡ್ಸ್, ಇದನ್ನ ಮಾಡಿ ನೋಡಿ ನೀವು, ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಈ ವಿಡಿಯೋ ಹಾಕಿ ನಿಮಗೆ ಲೈಕ್ ಮಾಡಿ, ನಾವು ಶೇರ್ ಮಾಡಿ ಅಂತ ನಾನು ಏನು ಹೇಳೋದಿಲ್ಲ, ಅದು ನಿಮಗೆ ಬಿಟ್ಟಿದ್ದು. ಸೊ ನೀವೇ ಈ ರೆಮಿಡಿ ಮಾಡಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಏನಂದರೆ, ನಾವು ಬತ್ತಿ ಹಚ್ಚುವಾಗ ನಾವು ಏಕಬತ್ತಿ ಆರತಿಯಲ್ಲೇ ಹಚ್ಚಬೇಕಾಗತ್ತೆ. ನಾನಿಲ್ಲಿ ಮ್ಯಾಚ್ ಬಾಕ್ಸಲ್ಲೇ ಹಚ್ತಾ ಇದ್ದೀನಿ. ಆ ಥರ ಹಚ್ಚೋದು ಕೂಡ ಒಳ್ಳೆ ಪದ್ಧತಿ ಅದು. ಸೊ ನಾವೀಗ ಇದಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಕೊಳ್ಳೋಣ. ನೀವು ಒಂದು ಟೈಮ್ ಈ ಥರ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಪ್ರತಿ ವರ್ಷ ನೀವು ವಾರ ವಾರ ಈ ಥರ ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅನುಭವ ಗೊತ್ತಾಗುತ್ತೆ. ನಾವು ಒಂದು ಚಿನ್ನ ಕೊಂಡ್ಕೊಳಕ್ಕಾಗಲ್ಲ, ಬೆಳ್ಳಿ ಕೊಂಡ್ಕೊಳಕ್ಕಾಗಲ್ಲ, ಎಷ್ಟು ಕಷ್ಟಪಟ್ಟು ದುಡಿತಾ ಇದ್ದೀವಿ ಅಂತ ಅನ್ಕೊಳ್ಳೋರೆಲ್ಲ, ಶ್ರೀಮಂತರೆಲ್ಲ ಯಾವಾಗ ಬೇಕಾಗ್ಲೇ ತಗೋತಾ ಇರ್ತಾರೆ ಫ್ರೆಂಡ್ಸ್. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರೋರು ಹಾಗೆಲ್ಲ ತಗೊಳಕ್ಕಾಗಲ್ಲ. ಮುಖ್ಯವಾಗಿ ಫ್ರೆಂಡ್ಸ್, ನಾವು ಆ ನೀರಲ್ಲಿ ತುಳಸಿ ದಳನ ಹಾಕ್ಲೇಬೇಕು. ಇಂಪಾರ್ಟೆಂಟ್ ಆಗಿ ನಾವು ಆ ಗಂಗಾ ಜಲದಲ್ಲಿ ತುಳಸಿನ ಹಾಕ್ಲೇಬೇಕು. ತುಳಸಿ ಹಾಕಿ ಒಂದು ಹೂವನ್ನ ಸಮರ್ಪಣೆ ಮಾಡಿ. ಹಾಗೆ ಪೂಜೆ ಕುತ್ಕೊಂಡ್ಮೇಲೆ ಖಂಡಿತವಾಗ್ಲೂ ಮೇಲೆ ಏಳ್ಬಾರ್ದು, ಇದು ನೆನ್ಪಿಟ್ಕೊಳ್ಳಿ. ಒನ್ ಟೈಮ್ ನಾವು ಕುತ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಮುಗಿಯೋವರೆಗೂ ಏಳ್ಬಾರ್ದು. ಇದು ಸಂಜೆ ಹೊತ್ತೇ ಮಾಡಬೇಕು. 5 ಓ ಕ್ಲಾಕಿಂದ 6:30ವರೆಗೂ ಮಾಡಬೇಕು. ಸಂಜೆ ಗೋಧೂಳಿ ಸಮಯ ಅಂತ ಏನಿರುತ್ತೆ ಈ ಸಮಯದಲ್ಲೇ ಮಾಡಬೇಕು. ಈ ರೆಮಿಡಿ ಮಾಡಿ ನೋಡಿ, ನಿಮಗೆ 3 ತಿಂಗಳು 6 ತಿಂಗಳಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಇರುತ್ತೆ. ಅಟ್ಲೀಸ್ಟ್ ನಮ್ಗೆ ಬೆಳ್ಳಿ ಕೂಡ ತಗೊಳಕ್ಕಾಗಲ್ಲ, ಬಂಗಾರ ತಗೊಳಕ್ಕಾಗಲ್ಲ, ಎಷ್ಟೇ ದುಡಿದ್ರು ನಮ್ಮಲ್ಲಿ ನಿಲ್ತಾ ಇಲ್ಲ ಅನ್ನೋರೆಲ್ಲ ಈ ರೆಮಿಡಿ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಚೇಂಜಸ್ ಏನೇನಾಗಿದೆ ಅಂತ. ಸೊ ಈಗ ಆಗಿದೆ. ಮತ್ತೆ ಫ್ರೆಂಡ್ಸ್, ನಾವು ಇದು ಯಾವಾಗ ತೆಗೆಯೋದು ಏನು ಅಂತ ನಿಮ್ಗೆ ಡೌಟ್ ಇರ್ಬೋದು. ಸೊ ನಾವು ಈ ಗುರುವಾರ ಏನು ಗುರುವಾರ ಗುರುವಾರ ನಾವು ಏನ್ ಸ್ಟಾರ್ಟ್ ಮಾಡಿದೀವೋ ಈ ಗುರುವಾರ ಸಂಜೆ ನಾವಿಟ್ರೆ ನೆಕ್ಸ್ಟ್ ಗುರುವಾರನೇ ನೀವು ತೆಗಿಬೇಕಾಗುತ್ತೆ. ಗುರುವಾರ ತೆಗೆದು ಸಂಜೆ ಟೈಮಲ್ಲಿ ನೀವು ಪೂಜೆಗಿಂತ ಮುಂಚೆ ತೆಗೆದ್ಬಿಟ್ಟು ಅದನ್ನ ನಾವು ತುಳಸಿ ಗಿಡಕ್ಕೆ ಹಾಕ್ಬೇಕು ನೀರು. ಇವಾಗ ಏನ್ ಇಟ್ಟಿರ್ತೀವಿ ನೀರು, ಅದೇ ನೀರು ತಗೊಂಡೋಗಿ ತುಳಸಿ ಗಿಡಕ್ಕೆ ಹಾಕ್ಬೇಕು. ತುಳಸಿ ಗಿಡಕ್ಕೆ ಹಾಕಿ ನೀವು ಮತ್ತೆ ತಗೊಂಬಂದು ವಾಶ್ ಮಾಡಿ, ಮತ್ತೆ ನೀರು ಫುಲ್ ಮಾಡಿ ಅದರಲ್ಲಿರೋ ಕಾಯಿನ್ ಮತ್ತೆ ವಾಶ್ ಮಾಡಿ ಹಾಕಿ, ತುಳಸಿ ಹೂವು ಹಾಕಿ, ಅರಿಶಿನ ಕುಂಕುಮ ಹಾಕಿ. ವಿಡಿಯೋ ಎಂಡ್ ಆಗೋವರೆಗೂ ನೋಡಿ ಫ್ರೆಂಡ್ಸ್. ನಿಮಗೆ ಇದರಲ್ಲಿ ಶ್ಲೋಕ ಇದೆ, ಅದನ್ನು ಹೇಳಿದ್ರೆ ಮಾತ್ರನೇ ನಮಗೆ ಪೂರ್ಣ ಫಲ ಅನ್ನೋದು ಸಿಗೋದು. ಸೊ ಅದನ್ನ ನೀವು ಮಿಸ್ ಮಾಡದೆ ಹೇಳಬೇಕು. 21 ಟೈಮು ನಾವು ಹೇಳ್ಬೇಕಾಗತ್ತೆ. ಆ ಥರ ಹೇಳೋದ್ರಿಂದ ನಮಗೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ, ಬೇಕಾದ್ರೆ ನಿಮಗೆ ಅನುಭವ ಸಿಗುತ್ತೆ ಫ್ರೆಂಡ್ಸ್. ನಾನು ಇದನ್ನ 3-4 ವರ್ಷದಿಂದ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಜೀವನದಲ್ಲಿ ನಡೆದಿರೋ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ. ನೀವು ಖಂಡಿತವಾಗ್ಲೂ ಮಾಡಿ. ಯಾರೆಲ್ಲ ನಾವು ಚಿನ್ನ ಆಭರಣ ತಗೊಳಕ್ ಆಗ್ತಿಲ್ಲ ಅನ್ನೋರೆಲ್ಲ ಇದನ್ನ ಮಾಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ ರಿಸಲ್ಟು.
ಸೊ ಈಗ ಪೂಜೆ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಈಗ ಪೂಜೆ ಮುಗ್ದಿದೆ. ನಾವೀಗ ಹೇಳ್ಬೇಕಾಗಿರೋ ಮಂತ್ರ ಕೂಡ ನಾವು ಹೇಳ್ಕೊಳ್ಳೋಣ. ಸೊ ಏನಂದರೆ ನೆನ್ಪಿಟ್ಕೊಳ್ಳಿ, 21 ಬಾರಿ ಹೇಳ್ಬೇಕು. ಓಂ ಐಂ ರೀಂ ಶ್ರೀಂ, ಓಂ ಐಂ ರೀಂ ಶ್ರೀಂ, ಓಂ ಐಂ ರೀಂ ಶ್ರೀಂ. ಈ ಥರ ಬೀಜಾಕ್ಷರಿ ಮಂತ್ರಗಳು ನಾವು 21 ಬಾರಿ ಹೇಳ್ಕೋಬೇಕಾಗತ್ತೆ. ಈ ಥರ ಪ್ರತಿ ನೀವು ಗುರುವಾರ ಗುರುವಾರ ಸಂಜೆ ಈ ಥರ ಮಾಡಿ, ಆಮೇಲೆ ಮಂತ್ರ ಹೇಳಾದ್ಮೇಲೆ ನೀವು ಓಂ ರೀಂ ಶ್ರೀಂ ಲಲಿತಾ ದೇವಿಯೇ ನಮಃ ಅಂತ ಹೇಳ್ಕೋಬೇಕಾಗತ್ತೆ. 21 ಬಾರಿ ಕೂಡ ನೀವು ಹೀಗೆ ಹೇಳ್ಬೇಕಾಗತ್ತೆ. ಓಂ ಶ್ರೀಂ ರೀಂ ಐಂ ಲಲಿತಾ ದೇವಿಯೇ ನಮಃ ಅಂತ ಹೇಳ್ಕೋಬೇಕಾಗುತ್ತೆ. ಅದೇ ಥರ ನೀವು 21 ಬಾರಿ ಹೇಳ್ಕೊಂಡು ನಮಸ್ಕಾರ ಮಾಡಿಕೊಂಡು ಆ ದೇವಿಗೆ ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ನಮ್ಮ ಹತ್ರ ದುಡ್ಡು, ಹಣ, ಆಭರಣ, ನಮ್ಮ ಜೀವನದಲ್ಲಿ ನೆಮ್ಮದಿ, ದುಡಿಮೆ ಇದೆಲ್ಲ ನಮಗೆ ಕೊಟ್ಟು ಕಾಪಾಡು ಅಂತ ಹೇಳಿ ಬೇಡ್ಕೋಬೇಕಾಗತ್ತೆ. ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಸೊ ಶೇರ್ ಮಾಡಿದ್ದೀನಿ. ಸೊ ನೀವು ಖಂಡಿತವಾಗ್ಲೂ ಮಾಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಎಲ್ಲರೂ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಫ್ರೆಂಡ್ಸ್ ನಾವು ಎಲ್ಲ ಆಗಿದೆ. ಸೊ ನಾವೇನಂದರೆ ಈ ಪೂಜೆ ರೂಮಲ್ಲೆಲ್ಲ ಫ್ರೂಟ್ಸು ಈ ಥರ ಏನಾದ್ರು ನಾವು ಇಡ್ತಾ ಇರ್ತೀವಲ್ಲ, ಸೊ ಆವಾಗ ಈ ಚಿಕ್ಕದಾಗಿ ಫ್ಲೈ ಬರ್ತಾ ಇರುತ್ತೆ. ಸೊ ನಾವಾಗ ಹಾಗಾಗಿ ಸ್ವಲ್ಪ ಪಚ್ಚ ಕರ್ಪೂರನ ನಾವಿಲ್ಲಿ ದೇವ್ರುಗಳ ಹತ್ರ ಈ ನೀರಲ್ಲೆಲ್ಲ ಹಾಕಿದ್ರೆ ದೇವ್ರ ರೂಮು ಯಾವಾಗಲೂ ಘಮ ಘಮ ಅಂತ ಇರುತ್ತೆ. ಕರ್ಪೂರದ ವಾಸನೆಗಳಿಂದ ತುಂಬ ಚೆನ್ನಾಗಿರುತ್ತೆ ದೇವ್ರ ಮನೆ ಸ್ಮೆಲ್ಲು. ಸೊ ನಾವೀಗ ಮಂಗಳಾರತಿನ ಮಾಡ್ಕೊಳ್ಳೋಣ. ಈಗ ಮಂಗಳಾರತಿ ಮಾಡ್ಕೊಳ್ಳೋಣ.
ತಗೊಳ್ರೋ. ನೋಡಿ, ಈ ಥರ ಲಾಸ್ಟಲ್ಲಿ ಮಂಗಳಾರತಿ ಕೊಟ್ಟು ನಮಸ್ಕಾರ ಮಾಡಿಕೊಂಡು ನಿಮ್ಮ
ಸೊ ಲಾಸ್ಟಲ್ಲಿ ಈ ಥರ ಎಲ್ಲ ಮಂಗಳಾರತಿ ಎಲ್ಲ ಮುಗಿದ ಮೇಲೆ ನಿಮ್ಮ ಕೋರಿಕೆ.